ಪ್ರತಿಯೊಂದು ಮನೆ ಕುಟುಂಬದಲ್ಲೂ ಕೂಡ ಸಾಧ್ಯವಾದಷ್ಟು ಗ್ರಹಗತಿಗಳ ಲೋಪದೋಷ ಅಂತ ಬಂದಾಗ ಕೆಲವರಿಗೆ ದಾಟು ದೋಷದಿಂದ ಆಗಿರ್ಬೋದು, ಮಾಟು ದೋಷದಿಂದ ಆಗಿರ್ಬೋದು, ಗ್ರಹ ದೋಷದಿಂದ ಆಗಿರ್ಬೋದು, ಕೆಲವರಿಗೆ ಪೀಡೆ ಅನ್ನುವಂಥದ್ದು ಕನೆಕ್ಟ್ ಆಗುತ್ತೆ. ಅಂತಂದ್ರೆ ಮಂದ ಬುದ್ಧಿ ಆಗುತ್ತದೆ, ಚಂಚಲವಾದ ಮನಸ್ಥಿತಿ ಮತ್ತು ಹಣಕಾಸಿನಲ್ಲಿ ನಷ್ಟ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಕುಂದು ಕೊರಗುತ್ತಾ ಇರ್ತಾರೆ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಪ್ಪು ಅನ್ನುವಂಥದ್ದನ್ನು ಕೂಡ, ಕಪ್ಪು ಇಜ್ಜಿಲನ್ನು ಕೂಡ ಸೇರಿಸಿ ಕಪ್ಪು ಉಪ್ಪನ್ನು ಕೂಡ ಮಾಡಿ ಅದರ ಜೊತೆಗೆ ದೀಪವನ್ನು ಹಚ್ಚಿ ಆ ಮಗುವಿಗೆ ಯಾರಿಗೆ ಪೀಡೆ ಅನ್ನುವಂಥದ್ದು ಆಗಿರುತ್ತದೋ, ದೋಷ ಅನ್ನುವಂಥದ್ದು ಆಗಿರುತ್ತದೋ ಅವರಿಗೆ ಇಳೆ ತೆಗೆದು ಅದನ್ನು ಹುತ್ತ ಬಿಳಿ ಎಕ್ಕದ ಗಿಡ ಇರುವಂತಹ ಹುತ್ತದ ಜಾಗದಲ್ಲಿ ಎತ್ಕೊಂಡೋಗಿ ಹಾಕಿದಾಗ ಅವರಿಗೆ ಶಾಶ್ವತವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು. ಅದನ್ನು ಹಾಕಿದ ನಂತರ ಅಲ್ಲಿರುವಂತಹ ಬುಡದಲ್ಲಿ ಇರುವಂತಹ ಆ ಮಣ್ಣನ್ನು ತಿಲಕವಾಗಿ ಬಟ್ಟಾಗಿ ಇಟ್ಟಾಗ ಅವರಿಗೆ ಶಾಶ್ವತವಾಗಿ ಮತ್ತೆಂದೂ ಆಗದಂತಹ ಪರಿಹಾರ ಮಾರ್ಗ ಅಂತ ಕಂಡುಕೋಬಹುದು. ಕೆಲವು ಸಮಸ್ಯೆಗಳಿಗೆ ಅಂತಂದ್ರೆ ಸಂತಾನ ಫಲದಲ್ಲಿ ಆಗ್ತಾ ಇರುವಂತಹ ವಿಳಂಬ, ಮಕ್ಕಳಾಗ್ತಾ ಇದ್ದಾವೆ, ಅಬರ್ಷನ್ ಆಗೋಗ್ತಾ ಇದ್ದಾವೆ, ಮತ್ತು ಕಂಕಣ ಭಾಗ್ಯದಲ್ಲೂ ಕೂಡ ಕಂಕಣ ಭಾಗ್ಯ ಕೂಡ ಬರ್ತೈತೆ, ಯಾವುದೋ ಕಾರಣಾಂತರವಾಗಿ ಕಟ್ಟಾಗೋಗ್ತಾ ಇದ್ದಾವೆ, ಮದುವೆನೇ ಆಗ್ತಾ ಇಲ್ಲ. ಈ ಎರಡೂ ಸಮಸ್ಯೆಗಳಿಗೂ ಕೂಡ ಇದೇ ರೂಪದಲ್ಲಿ ಪರಿಹಾರ ಮಾರ್ಗ ಅನ್ನುವಂಥದ್ದು ದೇವಸ್ಥಾನಗಳ ಜಾಗದಲ್ಲಿ, ಅಂದ್ರೆ ತೀರ್ಥಕ್ಷೇತ್ರಗಳ ಜಾಗದಲ್ಲಿ ಹಿಳೆ ತೆಗೆದು ಅದೇ ಉಪ್ಪನ್ನು ನದಿಗೆ ಹಾಕಬೇಕು. ಮಾಡಿದಾಗ ಸಂತಾನ ಫಲ ಮತ್ತು ಕಂಕಣ ಭಾಗ್ಯ ಫಲನೂ ಕೂಡ ಆದಷ್ಟು ಬೇಗ ಕೂಡು ಬರುತ್ತದೆ.